ಹೇಳುತ್ತಿರುವ ಕಥೆಯ ಹೆಸರು ಅಮ್ಮ ಮುಚ್ಚಿಟ್ಟ ಸತ್ಯ. ಅದು ಒಂದು ಹಳ್ಳಿ. ಹಳ್ಳಿಯಲ್ಲಿ ರಾಮು ತನ್ನ ತಾಯಿಯ ಜೊತೆ ಪುಟ್ಟ ಮನೆಯಲ್ಲಿ ವಾಸಿಸುತ್ತಿದ್ದ. ಅವನಿಗೆ ತಂದೆ ಇರಲಿಲ್ಲ. ತಾಯಿ ಅವರ ಇವರ ಮನೆಯಲ್ಲಿ, ಅಂದರೆ ಪಾತ್ರೆ ತೊಳೆಯುತ್ತಾ, ನೆಲ ಒರೆಸುತ್ತಾ, ಬಟ್ಟೆ ಹಿಂಡುತ್ತಾ ತನ್ನ ಮಗನನ್ನು ಕಷ್ಟಪಟ್ಟು ಸಾಕುತ್ತಿದ್ದಳು. ಆದರೆ ಒಂದು ವಿಷಾದದ ಸಂಗತಿಯೊಂದಲ್ಲಿತ್ತು. ರಾಮುವಿನ ತಾಯಿಗೆ ಒಂದು ಕಣ್ಣು ಕಾಣಿಸುತ್ತಿರಲಿಲ್ಲ. ಈ ಕಾರಣದಿಂದಾಗಿ ಊರಿನ ಜನರೆಲ್ಲರೂ ಅವಳನ್ನು ಅಸಡ್ಡೆಯಿಂದ ನೋಡುತ್ತಿದ್ದರು. ಈ ಕಾರಣದಿಂದಾಗಿ ರಾಮು ಚಿಕ್ಕಂದಿನಿಂದಲೇ ಚಿಕ್ಕಂದಿನಿಂದಲೇ ತಾಯಿಯ ಮೇಲೆ ತಿರಸ್ಕಾರವನ್ನು ಬೆಳೆಸಿಕೊಂಡು ಬಿಟ್ಟನು. ತಾಯಿಯಿಂದ ದೂರ ಇರಬೇಕೆಂದು ನಿರ್ಧರಿಸಿದನು. ತಾಯಿಯ ಜೊತೆ ಮಾತನಾಡುವುದನ್ನು ಕೂಡ ಬಿಟ್ಟನು. ಆಗ ತಾಯಿ, ಯಾಕೋ ಕಂದ, ನೀನು ಇತ್ತೀಚೆಗೆ ಹೀಗ್ ಮಾಡ್ತಾ ಇದ್ದೀಯ ಅಂತ ಕೇಳಿದಾಗ, ನೋಡು, ನೀನು ಕುರುಡಿ, ಕುರುಪೆ, ನಿನ್ ಜೊತೆ ಇದ್ರೆ ಊರವರೆಲ್ಲ ಸೇರಿ ನನ್ನನ್ನು ಅಪಹಾಸ್ಯ ಮಾಡ್ತಾರೆ, ನಿನ್ನಿಂದ ದೂರ ಇರೋದೇ ಲೇಸು ಅಂತ ಹೊರಟು ಹೋಗ್ತಾನೆ. ತಾಯಿಯ ಮನಸ್ಸು ಒಡೆದು ಚೂರಾದಂತೆ ಭಾಸವಾಗುತ್ತದೆ. ಮುಂದಿನ ದಿನಗಳಲ್ಲಿ ರಾಮು ನವೋದಯ ಎಕ್ಸಾಮ್ನಲ್ಲಿ ಪಾಸಾಗಿ ಉನ್ನತ ಶಿಕ್ಷಣವನ್ನು ಪಡೆದುಕೊಳ್ಳುತ್ತಾನೆ. ಅದೃಷ್ಟವಶಾತ್ ದೆಹಲಿಯಲ್ಲೇ ಉದ್ಯೋಗವನ್ನು ಪಡೆದುಕೊಳ್ಳುತ್ತಾನೆ. ಮದುವೆಯಾಗುತ್ತದೆ. ಒಂದೆರಡು ವರ್ಷದಲ್ಲಿ ಮಕ್ಕಳು ಆಗುತ್ತವೆ. ಒಂದು ದಿನ ರಾಮು ತನ್ನ ಮಕ್ಕಳ ಜೊತೆ ಆಟ ಆಡುತ್ತಿರಬೇಕಾದರೆ ಬಾಗಿಲಲ್ಲಿ ಒಂಟಿಗಣ್ಣಿನ ಮುದುಕಿಯ ನೆರಳು ಕಾಣಿಸುತ್ತದೆ. ಅದು ತನ್ನ ತಾಯಿಯದ್ದೇ ಅಂತ ತಿಳಿದಾಗ, ಏ ಮುದುಕಿ, ಇಲ್ಲಿಗೆ ಯಾಕೆ ಬಂದಿದ್ದೀಯಾ? ಹೊರಟು ಹೋಗು. ನಿನ್ನನ್ನು ನೋಡಿದ್ರೆ ಮಕ್ಕಳೆಲ್ಲ ಹೆದರ್ಕೊಳ್ತವೆ. ನೀನೇ ಹೋಗ್ತೀಯಾ, ನಾನೇ ಕತ್ತಿ ಡಬ್ಲು ಅಂತ ಕೂಗ್ತಾನೆ. ಆಗ ತಾಯಿ, ಕ್ಷಮಿಸ್ಬಿಡಪ್ಪ, ಅಡ್ರೆಸ್ ತಪ್ಪಿ ಬಂದೆ ಅಂತ ವಾಪಸ್ ಆಗ್ತಾಳೆ. ಇದಾದ ಒಂದೆರಡು ತಿಂಗಳುಗಳ ನಂತರ ರಾಮು ಕಚೇರಿ ಕೆಲಸದ ಮೇಲೆ ಹಳ್ಳಿಗೆ ಬರುತ್ತಾನೆ. ಹಳ್ಳಿಯಲ್ಲಿ ತನ್ನ ಹಳೆಯ ನೆನಪು ಕಾಡಿದಾಗ ಮನೆಯ ಹತ್ತಿರ ಹೋಗುತ್ತಾನೆ. ಅಲ್ಲಿ ಮನೆ ಇತ್ತೇ ಹೊರತು ಅಮ್ಮ ಇರಲಿಲ್ಲ. ಅಕ್ಕಪಕ್ಕದ ಮನೆಯವರನ್ನು ವಿಚಾರಿಸಿದಾಗ, ರಾಮು, ನಿನ್ ತಾಯಿ ಒಂದ್ ವಾರದ ಹಿಂದೆ ತೀರ್ಕೊಂಡ್ಬಿಟ್ರಪ್ಪ, ನೀನ್ ಬಂದ್ರೆ ಈ ಪತ್ರ ಕೊಡು ಅಂತ ಕೊಟ್ಟಿದ್ರು, ತಗೊಳಪ್ಪ ಅಂತ ಕೊಡ್ತಾರೆ. ಈ ಪತ್ರದಲ್ಲಿ ಹೀಗಿತ್ತು: ರಾಮು ಕಂದ, ನಾನು ನಿನ್ನಿಂದ ಒಂದು ಸತ್ಯವನ್ನು ಮುಚ್ಚಿಟ್ಟಿದ್ದೆ. ನೀನು ಚಿಕ್ಕವನಿರಬೇಕಾದರೆ ಒಂದು ಅಪಾಯಕ್ಕೊಳಗಾಗಿ ನಿನ್ನ ಒಂದು ಕಣ್ಣನ್ನು ಕಳೆದುಕೊಳ್ಳಬೇಕಾಯಿತು. ಡಾಕ್ಟರ್ ಹತ್ತಿರ ನನ್ನ ಒಂದು ಕಣ್ಣನ್ನು ಕಿತ್ತು ನಿನಗೆ ಜೋಡಿಸಲು ಬೇಡಿಕೊಂಡೆ. ಅವರು ಹಾಗೆ ಮಾಡಿದಾಗ ನನ್ನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ನಿನ್ನ ಕಣ್ಣಲ್ಲಿ ನಾನಿರುವಾಗ ನಿನಗೇಕೆ ಚಿಂತೆ ಮಗನೇ? ಆದ್ರೆ ಒಂದ್ಸಲ, ಒಂದೇ ಒಂದ್ಸಲ ಅಮ್ಮ ಅಂತ ಕೂಗು, ನನಗಷ್ಟೇ ಸಾಕು. ಇಲ್ಲಿಗೆ ಈ ಪತ್ರ ಕೊನೆಗೊಂಡಿತು. ಪತ್ರವನ್ನು ಓದಿದ ರಾಮು ಅಮ್ಮ ಅಂತ ಕಿರುಚಿ ಅಲ್ಲೇ ಕುಸಿದು ಬೀಳುತ್ತಾನೆ.
ಈ ಕಥೆಯಿಂದ ತಿಳಿದು ಬರುವ ನೀತಿ ಏನೆಂದರೆ, ತಾಯಿಯ ಪ್ರೀತಿ ನಿಷ್ಕಲ್ಮಶವಾದದ್ದು. ಅಂತರಾತ್ಮದ ಭಾವನೆಗಳಷ್ಟೇ ಮುಖ್ಯವಾಗಬೇಕೇ ಹೊರತು ಬಾಹ್ಯ ಸೌಂದರ್ಯವಲ್ಲ. ಧನ್ಯವಾದಗಳು.
Very good.